ಎಲ್ರಿಗೂ ನಮಸ್ಕಾರ. ಸಾಧಕರಿಗೆ ಸನ್ಮಾನ. ಪೋಷಕ, ಶಿಕ್ಷಕ, ವಿದ್ಯಾರ್ಥಿ ಈ ಮೂರು ಅನ್ವರ್ಥಕಗಳು ಶಿಕ್ಷಣ ಸಂಬಂಧಿ ವಿಷಯದಲ್ಲಿ ವಿದ್ಯಾರ್ಥಿಯ ವ್ಯಕ್ತಿತ್ವ ನಿರ್ಮಾಣ ಕಾರ್ಯದಲ್ಲಿ ಅವರ ಬಾಳಿನ ಅಡಿಪಾಯ. ವಿದ್ಯಾರ್ಥಿ ಜೀವನ ಯಾವಾಗಲೂ ಸಹ ತಪೋಮಯವಾದುದು. ವಿಷಯದ ಗ್ರಹಣಶೀಲತೆ ಮತ್ತು ಪ್ರಸ್ತುತಿ ಅವರನ್ನು ಸಾಧನಾ ಮಟ್ಟಕ್ಕೆ ಕರೆದೊಯ್ತಕ್ಕಂಥ ಒಂದು ತಂತ್ರ ಅಥವಾ ಏಕಮೇವ ತಂತ್ರ. ನಾಸ್ತಿ ವಿದ್ಯಾಸಮಂ ಚಕ್ಷುಹು, ವಿದ್ಯೆಗೆ ಸಮನಾದ ಕಣ್ಣು ಇನ್ನೊಂದಿಲ್ಲ ಅನ್ನುವ ಹಾಗೆ ವಿದ್ಯಾರ್ಥಿಗಳಿಗೆ ಅವರ ಭವಿಷ್ಯದ ಕಣ್ಣು ಶಿಕ್ಷಣವೇ ಆಗಿದೆ. ವಿದ್ವಾನ್ ಸರ್ವತ್ರ ಪೂಜ್ಯತೆ ಎನ್ನುವ ಮಾತಲ್ಲಿ ವಿದ್ವಾಂಸನು ಎಲ್ಲ ಕಡೆಯೂ ಪೂಜಿತನಾಗುತ್ತಾನೆ. ಅಂತೆಯೇ ಮ ಮ ಪಾಟೀಲ್ ಆಂಗ್ಲ ಮಾಧ್ಯಮದ ನಮ್ಮ ಈ ವಿದ್ಯಾರ್ಥಿಗಳು ತಮ್ಮ ಅಮೋಘ ಸಾಧನೆಯಿಂದ ಸನ್ಮಾನಿಸಲ್ಪಟ್ಟಿದ್ದಾರೆ. ಸ್ತುತಿ ಎಸ್ ಜೈನ್, ಸ್ಫೂರ್ತಿ ದೊಡ್ಡಮನಿ ಇವರು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ಅಂಕವನ್ನು ಪಡೆಯುವುದರ ಮೂಲಕ ಹೂವಿನ ಹಡಗಲಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು, ಶ್ರೀವಿದ್ಯಾ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನೆಂಟು ಅಂಕಗಳನ್ನು ನಮ್ಮ ಶಾಲೆಗೆ ತೃತೀಯ ಸ್ಥಾನವನ್ನು ಪಡೆಯುವುದರ ಮುಖಾಂತರವಾಗಿ ವಿದ್ಯಾರ್ಥಿಯ ಭವಿತವ್ಯದ ಹೆಬ್ಬಾಗಿಲಾದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯ ಸಾಧನೆ ಮಾಡಿರುವುದು ಕೆ ಇ ಎಸ್ ಸಂಸ್ಥೆಯ ನಿರ್ದೇಶಕರು, ಕಾರ್ಯದರ್ಶಿಗಳು, ಸರ್ವ ನಿರ್ದೇಶಕರು, ಮುಖ್ಯೋಪಾಧ್ಯಾಯರು, ಬೋಧಕ, ಬೋಧಕೇತರ ಸಿಬ್ಬಂದಿಯವರಿಗೆ ಅತೀವ ಸಂತಸದ ವಿಷಯದೊಂದಿಗೆ ಅವರಿಗೆ ಸಂದ ಈ ಒಂದು ಸನ್ಮಾನವೇ ಸಾಕ್ಷಿಯಾಗಿದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೆಯಲಿರುವ ಭಾವಿ ವಿದ್ಯಾರ್ಥಿಗಳೇ, ನಿಮಗೆ ಇದೊಂದು ಸ್ಫೂರ್ತಿಯ ಸೆಲೆಯಾಗಲಿ ಎಂಬುದು ನಮ್ಮೆಲ್ಲರ ಆಶಯ. ವಿದ್ಯೆಯನ್ನು ಬಯಸ್ತಕ್ಕಂಥವನು ಸುಖವನ್ನು ಬಿಡಬೇಕಾಗ್ತದೆ. ಸುಖಾರ್ಥಿಗೆಲ್ಲಿಯ ವಿದ್ಯೆ, ವಿದ್ಯಾರ್ಥಿಗೆಲ್ಲಿಯ ಸುಖ ಎಂಬ ಈ ಒಂದು ಮಾತು ನಿಮ್ಮ ಮನದಲ್ಲಿ ಸದಾ ರಿಂಗಣಿಸಲಿ. ನಮಸ್ಕಾರ.
ಸಾಗಲಿ ಗುರಿ ಸೇರಲಿ, ಬಾಳಿಗೆ ಒಂದು ಗುರಿ ಇರಲಿ, ಆ ಗುರಿ ಸೇರೋ ಛಲ ನಿಂಗಿರಲಿ, ಆ ಗುರಿ ಸೇರೋ ಛಲ ನಿಂಗಿರಲಿ. ಆಗುವುದು ಹೋಗುವುದು ಎಂಬ ಅಳಕು ದೂರಾಗಿರಲಿ, ಸಾಗಲಿ ಗುರಿ ಸೇರಲಿ.
ಎಡರುಗಳು ತೊಡರುಗಳು ಅಡಿಗಡಿಗೆ ಬರಬಹುದು, ಬೆಚ್ಚದಿರು ಬೆದರದಿರು, ಎದುರಿಸಿ ನಡೆದರೆ ಜಯವಾಗುವುದು. ಸಾಗಲಿ ಗುರಿ ಸೇರಲಿ.